ಅವ್ನು ಮಾಡಿರೋ ಕೆಲಸ ಇಡೀ ದೇಶನೇ ಇದು ನಮ್ಮ ಕರ್ನಾಟಕ ಇದಕ್ಕೆ ಅವಮಾನ ಆಗೈತೆ, ಅದಾಗೋದು ಆಗ್ಲೇಬೇಕು.
ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ನಾಚಿಕೆ ಆಗುತ್ತೆ. ಇದು ಯಾರು ಈ ಕೆಲಸ ಮಾಡಬಾರ್ದು. ಅದರಲ್ಲೂ ಒಬ್ಬ ಅಭಿಮಾನಿನ ಈ ಥರ ಮಾಡಿದ್ದು ತುಂಬಾ ದೌರ್ಜನ್ಯ.
ಆರೋಪಿಯಾಗಿರುವಂತಹ ನಟ darshan ಮಾನವೀಯತೆ ಇಲ್ದಂಗೆ ಹೊಡೆದಿದ್ದಾರೆ.
ಯಾಕಂದ್ರೆ ಇವಾಗ ಅವರೇ ಮಾಡಿದ್ದಾರೆ, ಅವ್ರು ಮಾಡಿನೇ ಇದ್ ಮಾಡಿದ್ದಾರೆ, ನಾನ್ darshan ಅಭಿಮಾನಿ, ನಾನ್ ಮಾಡ್ಬಾರ್ದು ಅನ್ನೋದು ಒಂದ್ ಬರುತ್ತೆ. ಮಾಡಿರೋದು ನಿಜ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ದೇವರೇ ಶಿಕ್ಷೆ ಕೊಟ್ಟೆ ಕೊಡ್ತಾರೆ.
ಒಂದು ಹೆಣ್ಣಿಗೋಸ್ಕರ ಇಷ್ಟು ಜನನೆಲ್ಲ ಇದು ಮಾಡ್ತಾ ಇದ್ದಾನಲ್ಲ.
ಆ ಒಂದು ಸಣ್ಣ ವಿಷಯಕ್ಕೆ ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗ್ಬಾರ್ದಿತ್ತು.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮ್ ಎಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ನಟ darshan ಇವರು ದಿನಕ್ ಒಂದ್ ಒಂದ್ ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ದಾರೆ. ಒಂದಿನ ನಾನು ಓಡ್ದೆ ಅಂತಾರೆ, ಇನ್ನೊಂದಿನ ನಾನು ಹೊಡ್ದಿಲ್ಲ ಅಂತಾರೆ, ಇನ್ನೊಂದಿನ ದುಡ್ಡು ಕೊಟ್ಟು ಊರ್ಗ್ ಹೋಗಪ್ಪ ಅಂತ ಹೇಳಿ ವಾರ್ನಿಂಗ್ ಮಾಡಿ ಬಿಟ್ಟೆ ಅಂತ ಕೂಡ ಹೇಳ್ತಾರೆ. ದಿನಕ್ ಒಂದೊಂದು ಆರೋಪಿಗಳು ಬಂದು ಸರೆಂಡರ್ ಆಗ್ತಾ ಇದ್ದಾರೆ, ನಾವಿದ್ರಲ್ಲಿ ಇನ್ವಾಲ್ವ್ ಆಗಿದೀವಿ ಅಂತ ಹೇಳಿ. ದಿನ ಒಂದೊಂದಾದ್ರೆ ಸಾಕು, ಬೆಳಗ್ಗೆ ಆದ್ರೆ ಸಾಕು, ಸಾಯಂಕಾಲ ಆದ್ರೆ ಸಾಕು, ಅದೇ ಕೇಸ್ ಮೇಲೆ ಚರ್ಚೆ ಆಗ್ತಾ ಇದೆ. ಒಂದೊಂದು ಪ್ರಕರಣಗಳು ಹೊರಗಡೆ ಬರ್ತಾ ಇದೆ. ಯಾವ ರೀತಿ ಅವರು ಟಾರ್ಚರ್ ಅನುಭವಿಸಿದ್ದಾರೆ ರೇಣುಕಾ ಸ್ವಾಮಿ ಅವರು ಅನ್ನೋದ್ರ ಬಗ್ಗೆ ಕೂಡ ನಮಗ್ ಗೊತ್ತಾಗ್ತಾ ಇದೆ. ಈಗ ಸದ್ಯ ಆರೋಪಿಯಾಗಿರುವಂತಹ ನಟ darshan ಮಾನವೀಯತೆ ಇಲ್ದಂಗೆ ಹೊಡೆದಿದ್ದಾರೆ, ಮನುಷ್ಯತ್ವ ಕೂಡ ತೋರ್ಸಿಲ್ಲ ರೇಣುಕಾ ಸ್ವಾಮಿ ಅನ್ನೋರ್ಗೆ. ಇವ್ರು ದೈಹಿಕವಾಗಿ ನೋಡಿದ್ರೆ ಇವ್ರು ಎಷ್ಟು ಫಿಟ್ ಇದ್ದಾರೆ, ಆ ಮನುಷ್ಯನ ನೋಡಿದ್ರೆ ಕೂಡ ಆ ಎಷ್ಟು ಸಣ್ಣಗಿದ್ದಾರೆ ಅವರು ಕೂಡ, ನೋಡೋದು ಕೂಡ ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ಕೂಡ ನಮ್ಗೆ ಅನ್ಸಲ್ಲ. ಅಂತ ವ್ಯಕ್ತಿ ಮೇಲೆ ಇವರು ಹಲ್ಲೆ ಮಾಡಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಜನದ ಹತ್ರನೇ ಕೇಳೋಣ, ಒಪಿನಿಯನ್ ನ ಏನ್ ಹೇಳ್ತಾರೆ. ಈಗ ಆರೋಪಿ ಸ್ಥಾನದಲ್ಲಿರುವಂತಹ darshanಗೆ ಬೇಲ್ ಸಿಗ್ಬೇಕಾ ಬೇಡ್ವಾ, ಶಿಕ್ಷೆ ಆಗ್ಬೇಕಾ ಬೇಡ್ವಾ, ಜನ ಏನ್ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ ಅಂತ ಅವ್ರ ಹತ್ರನೇ ಕೇಳೋಣ.
ಇವಾಗ darshan ಅವರು ಅಪರಾಧಿ ಅಲ್ಲ ಆರೋಪಿ ಅಂತ ಇದ್ದಾರೆ, ಶಿಕ್ಷೆ ಆಗ್ಬೇಕಾ?
ಆಗ್ಲೇಬೇಕು, ಖಂಡಿತ ಆಗ್ಲೇಬೇಕು. ಅವ್ನು ಮಾಡಿರೋ ಕೆಲಸ ಇಡೀ ದೇಶನೇ ಇದು ನಮ್ಮ ಕರ್ನಾಟಕ ಇದಕ್ಕೆ ಅವಮಾನ ಆಗೈತೆ, ಅದಾಗೋದು ಆಗ್ಲೇಬೇಕು.
ಆದ್ರೂ ಇನ್ಫ್ಲೂಯೆನ್ಸ್ ಇದೆ, ಆಚೆ ಬರ್ತಾರೆ.
ಇನ್ ಆಚೆ ಬರೋದು ಹೆಂಗ್ ಬಂದ್ಬಿಟ್ಟವ್ರು ಹಂಗಾದ್ರೆ ಎಲ್ಲರೂ ಹಂಗೆ ಬರ್ತಾರಪ್ಪ, ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಎಲ್ಲರೂ ಆಚೆ ಬರ್ತಾರೆ. ಅದ್ ನೋಡಿ ಅವ್ರವ್ರಿಗೆ ಅವ್ರವ್ರ ಇದು ತಕ್ಕನಾಗಿ ಅವನು ರಾಜಕೀಯ ಇದು ಯಾವ್ದೇ ಇದ್ರು ಅವ್ನಿಗೆ ಆರೋಪಿ ಅಂದ್ರೆ ಆರೋಪಿನೇ ಅವನು. ಇವಾಗ ಅವನು ಅವ್ರ ಮನೆ ಸಂಸಾರ ಏನಾಗ್ಬೇಕು, ಅವನು ಇದಾಗವನಲ್ವಾ, ಮಲ್ರಾಗವನಲ್ವಾ, ಅವನ ಸಂಸಾರ ಏನಾಗ್ಬೇಕು? ಪಾಪ ಇನ್ನೂ ಹೊಟ್ಟೆ ಒಳಗೆ ಮಗು ಇದೆ, ಆ ಮಗು ಬಂದು ಹೊರಗಡೆ ಬಂದ್ಮೇಲೆ ಆ ಅಪ್ಪ ಅಂತ ಕರೆಯೋದು ಯಾರನ್ನ ಕರೀತದೆ?
ಆದ್ರೆ ಅಭಿಮಾನಿಗಳೆಲ್ಲ ನಮ್ ಬಾಸ್ ಮಾಡೋದು ಕರೆಕ್ಟ್.
ಅಯ್ಯೋ, ಜನ ಇದ್ರೇನೆ ಅಲ್ವಾ ಅಭಿಮಾನಿಗಳು.
ಜನ ಇದ್ರೆ ತಾನೆ, ಜನನೇ ಇದ್ ಮಾಡಿದ್ರೆ ಅವನಲ್ಲಿ ಇಂದ ಬರ್ತಾನೆ, ಅಭಿಮಾನಿ ಅವನು ಎಲ್ಲಿಂದ ಬರ್ತಾನೆ?
ಆದ್ರೆ ಡಿ ಬಾಸ್ಗೆ ಜೈ ಜೈ ಅಂತ ಇದಾರಲ್ಲ.
ಅದ್ ಮಾಮೂಲಿ, ಅದ್ ಆಗೋದ್ ಆಯ್ತಾ ಇರ್ತದೆ. ಮಾಮೂಲಿ ಹೋರಾಟ ಹೋರಾಟದ್ ಮಾಡ್ಲೇಬೇಕಲ್ವಾ? ಎಲ್ಲಾರ್ನು ಹಂಗ್ ಮಾಡ್ಕೊ ಬಂದ್ಬಿಟ್ರೆ ಎಲ್ಲಾರ್ನು ಹಂಗೆ ಮಾಡಕ್ ಹೇಳ್ತೀರಾ? ಮಾಡಕ್ ಹೇಳಿ ನೋಡೋಣ.
ತುಂಬಾ ನಾಚಿಕೆ ಆಗುತ್ತೆ ಮೇಡಮ್, ಈ ಬಗ್ಗೆ, ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ನಾಚಿಕೆ ಆಗುತ್ತೆ. ಇದು ಯಾರೂ ಈ ಕೆಲಸ ಮಾಡಬಾರ್ದು. ಅದರಲ್ಲೂ ಒಬ್ಬ ಅಭಿಮಾನಿನ ಈ ಥರ ಮಾಡಿದ್ದು ತುಂಬ ದೌರ್ಜನ್ಯ. ನನಗೆ ತುಂಬ ಬೇಜಾರಾಗುತ್ತೆ.
ಅಲ್ಲ, ಹೆಂಗ್ ಬೇಕೋ ಹಂಗೆ ಹೊಡೆದಿದ್ದಾರೆ, ಮನುಷ್ಯತ್ವನೇ ತೋರ್ಸಿಲ್ಲ ಅಲ್ಲಿ.
ನಾನು ಪ್ರತಿ ದಿವಸ ನ್ಯೂಸ್ ನೋಡ್ತಿದ್ದೀನಿ ಮೇಡಮ್. ಮನೆಗೆ ಹೋದ್ರೆ ಬರೀ ನ್ಯೂಸ್ ಚಾನಲೇ ನೋಡೋದು. ಆದರೆ ಈ ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ತುಂಬ ವರ್ಸ್ಟು. ಅವನಂತೂ ತುಂಬ ವರ್ಷದಿಂದ ನಾನು ನೋಡಿದ್ದೀನಿ. ಅವ್ರ ಹೆಂಡ್ತಿನೇ ಹೆಂಗೆ ಹೆಂಗೆ ಬಿಹೇವ್ ಮಾಡಿದ್ರು ಅಂತಲೂ ನಾನು ನೋಡಿದ್ದೀನಿ.
ಕುಡ್ದಾಗ ಯಾರಿಗ್ ಸಿಕ್ಕಿದ್ರೆ ಅವ್ರಿಗೆ ಹೊಡಿತಾರೆ, ಬೈತಾರೆ.
ಹೌದು ಹೌದು, ಹಳೆ ಕೇಸ್ಗಳೆಲ್ಲ ತುಂಬ ಬರ್ತಾ ಇದ್ದಾವೆ ನ್ಯೂಸಲ್ಲಿ. ಈ ಏನೋ ನನಗೆ ತುಂಬ ಇಷ್ಟ ಆಗಿಲ್ಲ ಇದು.
ಏನ್ ಶಿಕ್ಷೆ ಆಗ್ಬೇಕು? ಬರೀ ಅಪರಾಧ ಮಾಡಿದ್ರೆ ಮಾತ್ರ ಶಿಕ್ಷೆನಾ?
ಇಲ್ಲ ಮೇಡಮ್, ಜೀವಾವಧಿ ಶಿಕ್ಷೆ ಆಗಬೇಕು ಮೇಡಮ್. ಅವ್ರು ತಪ್ಪೇ ಮಾಡಿದರೆ ಜೀವಾವಧಿ ಶಿಕ್ಷೆ ಆಗಬೇಕು.
ನಿಮ್ಗೆ ಹೆಂಗ್ ಫೀಲ್ ಆಗ್ತಿದೆ
ಬೇಜಾರಾಗ್ತಿದೆ, ತುಂಬಾ ಬೇಜಾರಾಗ್ತಿದೆ. ಕಾಟೇರ ಅಂತ ಒಳ್ಳೆ ಮೂವಿ ಮಾಡಿ ನಮ್ಗೆ ಮನ್ಸಿಗೆ ನೋವು ಮಾಡಿದ್ದಾರೆ. ಆದ್ರೂ ಬಿಟ್ಕೊಡಕ್ ಆಗಲ್ಲ ಮೇಡಮ್.
ಸರ್? ಅಲ್ಲ, ಅವ್ರು ಏನಕ್ಕೆ ಅಭಿಮಾನಿ ನೀವು? ಅವ್ರ ಪಿಕ್ಚರ್ ಮಾಡಿರೋದಕ್ಕ ಇಲ್ಲ ಅವರು ಬಿಹೇವಿಯರ್ಗ?
ಬಿಹಿವಿಯರ್ಗೆಲ್ಲ ಸಹ ಕಷ್ಟ ಅಂತ ಹೋದ್ರೆ ಹೆಲ್ಪ್ ಮಾಡ್ತಾರೆ, ಪ್ರಾಣಿನ ಎಷ್ಟು ಲೈಕ್ ಮಾಡ್ತಾರೆ ಎಲ್ಲ ಪ್ರಾಣಿಗಳನ್ನು. ಅದಕ್ಕೋಸ್ಕರ darshan ಇಷ್ಟ ನಮ್ಗೆ.
ಸರ್, ಆದ್ರೆ ಈಗ ಮಾಡಿರುವಂತಹ ಕೆಲ್ಸ ಆರೋಪ ಬಂದಿದೆ ಅವ್ರ ಮೇಲೆ, ಕೊಲೆ ಆರೋಪ ಬಂದಿದೆ, ಇದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದೀರಾ ಫ್ಯಾನ್ಸ್?
ಬಂದಿದೆ, ಹೌದೌದು ಬಂದಿದೆ. ಕೊಲೆ ಆರೋಪಕ್ಕೆ ಸಪೋರ್ಟ್ ಮಾಡ್ತಿಲ್ಲ, ಆದ್ರೆ ಅವ್ರನ್ನ ಬಿಟ್ಕೊಡಕ್ ಆಗಲ್ಲ ಮೇಡಮ್ darshan.
ಸರ್ ಅಲ್ಲ, ಈ ತರ ಕೊಲೆ ಆರೋಪಕ್ಕೆ ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಏನ್ ಶಿಕ್ಷೆ ಆಗ್ಬೇಕು ಸರ್ ತಪ್ಪು ಮಾಡಿದಾರೆ ಅಂದ್ರೆ?
ಶಿಕ್ಷೆ ಏನಾಗಲ್ಲ ಮೇಡಮ್, ಬರ್ತಾರೆ ವಾಪಸ್ಸು, ಗ್ರ್ಯಾಂಡ್ ಎಂಟ್ರಿ ಬರ್ತಾರೆ ವಾಪಸ್ಸು, ವೆಯ್ಟ್ ಮಾಡ್ಬೇಕಷ್ಟೇ, ಬಂದೇ ಬರ್ತಾರೆ ವಾಪಸ್ಸು.
ಸರ್ ಹಂಗಾದ್ರೆ ತಪ್ಪು ಮಾಡಿರೋರ್ಗು ನೀವು
ಈಗ ತಪ್ಪು ನೀವು ಹೆಂಗ್ ನೀವು ಹೆಂಗ್ ಹೇಳ್ತೀರಾ ಮೇಡಮ್ ತಪ್ಪು ಮಾಡಿದಾರ ಅಂತ? ಅವರು ನೋಡಿದೀರಾ?
ಕೊಲೆ ಆರೋಪ ಬಂದಿದೆಯಲ್ಲ,
ಆರೋಪ ಬಂದಿದೆ, ಸಾಬೀತಾಗಿಲ್ವಲ್ಲ ಮೇಡಮ್ ಕೊಲೆ ಮಾಡಿದ್ದಾರೆ ಅಂತ ಅವರು.
ಅವರೇ ಒಪ್ಕೊಂಡಿದ್ದಾರೆ ಹೊಡೆದಿದೀವಿ ಅಂತ.
ಅವ್ರು ಹೇಳ್ತಾರೆ, ಪೊಲೀಸ್ ಹೇಳ್ತಾರೆ, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಮ್ಮ ಹತ್ರ ಬಂದು ನಾನು ಹೊಡೆದಿದ್ದೀನಿ ಅಂತ.
ಅವ್ರು ಕೊಟ್ಟಿರೋದಕ್ಕೆ ಪೊಲೀಸವ್ರು ಹೇಳ್ತಾ ಇದಾರೆ ಸರ್.
ಪೊಲೀಸರು ನನ್ಗೂ ಹೊಡೆದ್ರು, ನಾನು ಹೇಳ್ತೀನಿ ಮಾಡಿದೆ ಅಂತ. ಹಂಗೆ ಅವ್ರ ಬಗ್ಗೆ ಬಿಟ್ಕೊಡಕ್ ಆಗಲ್ಲ ಮೇಡಮ್ ಬಾಸ್ ಬಗ್ಗೆ.
ಸರ್ ಬಿಟ್ಕೊಡಕ್ ಆಗಲ್ಲ ಅಂತ ತಪ್ಪನ್ನು ನೀವ್ ತಲೆ ಮೇಲೆ ಹೊತ್ಕೊಂಡು
ತಪ್ಪು ಅಂತ ಹೇಳ್ತಿಲ್ಲ ನಾವು, ಅವ್ರು ಮಾಡಿ ತಪ್ಪು ಅಂತ ತಪ್ಪು ಅಂತ ಹೇಳ್ತಾ ಇದೀವಿ. ಆದ್ರೆ ಅವ್ರು ಏನೋ ಒಂದು ಟೈಮ್ ಆಗುತ್ತಲ್ಲ, ಸಮಯ ಸಂದರ್ಭ.
ಸರ್. ಹಂಗಾದ್ರೆ ಸರ್ವರ್ಗೆ ಹೊಡೆದಿರೋದು, ಬಾರಲ್ಲಿ ಕೂತಾಗ ಸರ್ವರ್ಗಳಿಗೆ ಹೊಡೆದಿರೋದು, ನಿರ್ಮಾಪಕರಿಗೆ ಹೊಡೆದಿರೋದು, ಸೆಟ್ ಆಗಿಲ್ ಗಲಾಟೆ ಆಗಿರೋದು, ಇದಕ್ಕೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ
ಯಾರಿಗೆ ನೀವ್ ಎಲ್ಲಿ ನೋಡಿದೀರಾ ಮೇಡಮ್? ಇವಾಗ ನೀವ್ ಎಲ್ಲಿ ನೋಡ್ತೀ ಮೇಡಮ್? ಸಪೋರ್ಟ್ ಅಲ್ಲ ಮೇಡಮ್, ಅದು ಮೀಡಿಯಾದವ್ರು ಅವ್ರು ನೋಡಿದೀರಾ? ನಾವು ಹೊಡೆದಿರೋ ನೋಡಿದೀವಾ?
ಸರ್?
ಈಗ ಮೀಡಿಯಾದವರು ರಿಸಲ್ಟ್ ನೋಡ್ತಾರೆ, ಅದೆಲ್ಲ ನಂಬಕ್ಕಾಗುತ್ತಾ ಮೇಡಮ್?
ವಿಜುವಲ್ಸ್ ಬಂದಿದೆಯಲ್ಲ ಸರ್.
ಇವಾಗ ನಂಬಕ್ಕಾಗಲ್ಲ ಅದೆಲ್ಲ. ಅದಕ್ಕೋಸ್ಕರ
ಸರ್, ಒಂದ್ ಅಭಿಮಾನಿಗೆ ಈ ಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಒಂದ್ ಅಭಿಮಾನಿ, ನಾಳೆ ನಿಮ್ಗೂ ಇದೇ ಗತಿ ಬರ್ಬೋದು ಅಂತ ಏನ್ ಗ್ಯಾರಂಟಿನೇ ಇಲ್ಲ
ಈಗ ಅವ್ರು ಮಾಡಿದ್ದು ತಪ್ಪೇ, ಬಾಸ್ ಮಾಡಿರೋದು. ಬರ್ತಾರೆ ಬಾಸು, ಸಾಬೀತಾಗಿಲ್ವಲ್ಲ ಇನ್ನ ಕೋರ್ಟಲ್ಲಿ ಅವ್ರು ಮಾಡೋರು ಅನ್ಬಿಟ್ಟು.
ಅವ್ರು ಬರ್ತಾರೆ ಬಿಡಿ ಮೇಡಮ್.
ಸರ್, ಅಲ್ಲ, ನೀವ್ ನೀವುಗಳು ಇಷ್ಟು ಸಪೋರ್ಟ್ ಮಾಡೋದಕ್ಕೆ ಅವ್ರು ಅಷ್ಟು ಮೆರೀತಾ ಇದಾರೇನೋ ಅಂತ.
ಇಲ್ಲ ಇಲ್ಲ ಮೇಡಮ್, ಆ ಥರ ಇಲ್ಲ. ಅವರು ತುಂಬಾ ಒಳ್ಳೆ ಮನುಷ್ಯರು. ಏನೋ ಟೈಮ್ ಅನ್ನೋದು ಕೆಟ್ಟದಾಗಿದೆ, ಹಂಗಾಗಿ ಬರ್ತಾರೆ ಮೇಡಮ್ ಬಾಸ್ ವಾಪಸ್.
ಶಿಕ್ಷೆ ಆಗ್ಲೇಬೇಕಲ್ವಾ ಸರ್ ತಪ್ಪು ಮಾಡಿದ್ರೆ?
ಹಾ ಸ ಆಗ್ಲಿ ಶಿಕ್ಷೆ ಅಂತ ಗೊತ್ತು, ಅದ್ ಮಾಡಿ ಪ್ರೂವ್ ಮಾಡ್ಬೇಕಲ್ಲ ಮೇಡಮ್ ಅವರು. ಪ್ರೂವ್ ಆದ್ರೆ ಆಗ್ಲಿ ಮೇಡಮ್.
ಇವಾಗ darshan ಅವರು ಆರೋಪಿ ಅಂತ ಹೇಳ್ತಾ ಇದಾರೆ ಕೊಲೆ ಪ್ರಕರಣದಲ್ಲಿ.
ಹೌದು
ಆರೋಪಿಗಳಿಗೂ ಶಿಕ್ಷೆ ಆಗ್ಬೇಕಾ ಬೇಡ್ವಾ? ಅಂದ್ರೆ ಅವ್ರು ಹೊಡೆದಿದೀನಿ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ.
ಹೌದು
ಏನ್ ಶಿಕ್ಷೆ ಆಗ್ಬೇಕು
ಮ್ಯಾಮ್, ಅವ್ರು ಮಾಡಿದೀನಿ ಅಂತ ಅವರೇ ಒಪ್ಕೊಂಡಿರ್ಬೇಕಾದ್ರೆ ಶಿಕ್ಷೆ ಆಗೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗನ್ಸುತ್ತೆ. ಖಂಡಿತ ಅವ್ರು ಮಾಡಿರೋದೇ ತಪ್ಪಾಗಿದ್ರೆ, ಅವ್ರು ಮಾಡಿರೋದು ನಿಜ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ದೇವರೇ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಜೊತೆ ಕಾನೂನು ಇರುತ್ತೆ, ಜೊತೆಗೆ ದೇವರು ಇರುತ್ತೆ. ಆ ಅದೇನ್ ತುಂಬಾ ಸಿಂಪಲ್ ಇರುವಂತ ವಿಚಾರನ ತುಂಬಾ ದೊಡ್ಡದಾಗೆ ಮಾಡಿದ್ದಾರೆ. ಅದು ಅವಶ್ಯಕತೆ ಇಲ್ಲ ಅಂತ ನಮಗ್ ನನ್ಗೂ ಅನ್ಸ್ತು. ಆ ಪರ್ಟಿಕ್ಯುಲರ್ ಆಗಿ ಚಿಕ್ಕದ್ರಲ್ಲೇನೆ ಒಂದು ಬ್ಲಾಕ್ ಮಾಡಿದ್ರು ಆಗಿರೋದು, ಡಿಲೀಟ್ ಮಾಡಿದ್ರೆ ಆಗಿರೋದು, ಇಲ್ಲ ಒಂದ್ ಸೈಬರ್ ಸೆಂಟರ್ ಅಂತ ಅದಕ್ಕೋಸ್ಕರನೇ ಇದೆ, ಅದನ್ನ ಅವ್ರ ಆಕ್ಷನ್ ತಗೋಬೋದಾಗಿತ್ತು. ಬಟ್
ಈಗ ಹೊಡೆದು ಬಿಟ್ಟಿದ್ದಾರೆ ಅನ್ಯಾಯವಾಗಿ, ಒಬ್ರು ಕೊಲೆ ಆಗೇ ಆಗೇ ಹೋಗ್ಬಿಟ್ಟಿದೆ.
ಹೌದು ಹೌದು ಹೌದು
ಇದನ್ನ darshan ಅವ್ರು ಮಾಡಿಲ್ಲ ಅಂದ್ರೂ ಅವ್ರ ಅಭಿಮಾನಿಗಳು ಮಾಡಿದ್ದಾರೆ ಅನ್ನೋ ಇದಂತೂ ಇದೆ, ಕಳಂಕ ಅಂತೂ ಇದೆ.
ಹ್ಮ್
ಈ ತರದವ್ರು ಏನ್ ಮೆಸೇಜ್ ಕೊಡ್ತಾರೆ ಸೊಸೈಟಿಗೆ?
ಮ್ಯಾಮ್ ಖಂಡಿತ, ಯಾಕಂದ್ರೆ ಇವಾಗ ತುಂಬಾ ಜನ ಫಾಲೋವರ್ಸ್ ಇದಾರೆ. ಈಗ ದರ್ಶನ ದರ್ಶನ ನೋಡಿ ನಾವ್ ಇದೇ ತರ ಬಟ್ಟೆ ಹಾಕೋಬೇಕು ಅನ್ನೋರು ತುಂಬಾ ಜನ ಇದಾರೆ. darshan ಹೇರ್ ಸ್ಟೈಲ್ ನೋಡಿ ಇದೇ ತರ ಹೇರ್ ಸ್ಟೈಲ್ ಮಾಡ್ಕೊಬೇಕು ಅಂತ ಇದಾರೆ. darshan ಫಿಟ್ನೆಸ್ ನೋಡ್ಬಿಟ್ಟು ನಾನು ಇದೇ ತರ ಫಿಟ್ನೆಸ್ ಮೇಂಟೈನ್ ಮಾಡ್ಬೇಕು ಅನ್ನೋರು ಇದಾರೆ. ಜೊತೆಗೆ ಒಂದ್ darshan ಅವ್ರು ಮಾಡ್ತಾ ಇರೋದು ಇವಾಗ ಏನ್ ಇವಾಗ ಆ ಹಸುದಿರ್ಬೋದು, ಇವಾಗ ಕುರಿ ಸಾಗಾಣೆ ಇದೆಲ್ಲಾನು ಅದನ್ನು ಮಾಡೋರು ತುಂಬಾ ಜನನೇ ಇದಾರೆ. ಪ್ರಾಣಿಗಳನ್ನ ದತ್ತು ತಗೊಂಡಿದ್ದಾರೆ, ತುಂಬಾ ಒಳ್ಳೆ ಕೆಲಸಗಳನ್ನು ಜಾಸ್ತಿನೇ ಮಾಡಿದ್ದಾರೆ. ಅದನ್ನು ಅಳವಡಿಸ್ಕೊಳ್ಳೋರು ತುಂಬಾ ಇರ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಈಗ ನನ್ನ ಹೀರೋನೇ ನನ್ಗೆ ಈ ತರ ಮಾಡ್ತಾ ಇದಾರೆ ಅಂದಾಗ ನಾನ್ ಮಾಡೋದ್ರಲ್ಲೂ ಏನ್ ತಪ್ಪಿಲ್ಲ ಅಂತ ಹೇಳಿ ಕೆಲವೊಂದು ಮೈಂಡ್ ಸೆಟ್ ಇರೋ ಜನಗಳಿಗೆ ಬಂದೇ ಬರುತ್ತೆ. ಯಾಕಂದ್ರೆ ಇವಾಗ ಅವರೇ ಮಾಡಿದ್ದಾರೆ, ಅವ್ರು ಮಾಡಿನೇ ಇದ್ ಮಾಡಿದ್ದಾರೆ, ನಾನ್ darshan ಅಭಿಮಾನಿ, ನಾನ್ ಮಾಡ್ಬಾರ್ದ ಅನ್ನೋದು ಒಂದ್ ಬರುತ್ತೆ. ಅದಕ್ಕೇನೆ ಆದಷ್ಟು ಅವರಿಂದ ಒಳ್ಳೆ ಮೆಸೇಜಸ್ಸೇ ಬರ್ಬೇಕೇ ಹೊರತುನು ಆ ಈ ತರ ಮೆಸೇಜಸ್ ಅದು ಕಳಂಕ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಈಗ ಅಭಿಮಾನಿಗಳನ್ನು ಅದನ್ನ ಅಳವಡಿಸ್ಕೊಂತಾರೆ ಅಂತ ನನಗ್ ಅನ್ಸುತ್ತೆ. ಎಲ್ಲಾರುನು ಎಲ್ಲಾ ದೃಷ್ಟಿಯಿಂದಾನು ಯೋಚನೆ ಮಾಡಲ್ಲ. ಇವಾಗ ಅವ್ರೇನ್ ಅದೇ ಒಳ್ಳೇದೆಷ್ಟು ತಗೊಂತಾರ, ಕೆಟ್ಟದು ಕೂಡ ಅಷ್ಟೇ ತಗೊಂತಾರೆ. ಯಾಕಂದ್ರೆ ದೇವ್ರು ಡಿ ಬಾಸ್ ಅಂದ್ರೆ ದೇವ್ರು ಅಂತಾನೆ ಸುಮಾರು ಜನದ ಬಾಯಲ್ಲಿ ನಾನು ಕೇಳಿಸ್ಕೊಂಡಿರೋದು. ಇವನ್ ನಾನು ಕೂಡ darshan ಅಭಿಮಾನಿ, ನನ್ನ ಮಗಳಂತೂ ಹುಚ್ಚು ಅಭಿಮಾನಿ. ಅವ್ರ darshan ಅವ್ರನ್ನ ಏನಾದ್ರೂ ಅವಳು ಆಕ್ಚುಲಿ ಬೋರ್ಡಿಂಗ್ ಅಲ್ಲಿ ಇದ್ದಾಳೆ, ಏನಾದ್ರೂ ಈ ತರ ನೋಡಿದಿದ್ರೆ ಸಿಕ್ಕಾಬಟ್ಟೆ ಹತ್ತಿರೋಳು, ಸಿಕ್ಕಾಬಟ್ಟೆ ಇದ್ ಮಾಡ್ಕೊಂಡಿರೋಳು. ಅವಳು ಅವಳು ಹೇಳೋದು ಒಂದೇ ಮಾತು, ಅಮ್ಮ ನನ್ ಬರ್ತಡೇ ಗಿಫ್ಟ್ ಏನು ಬೇಡ, ನಂಗೆ darshan ಸರ್ ಒಂದ್ಸರಿ ಮೀಟ್ ಮಾಡ್ಸು ಅಂತಾನೆ ನನಗೆ ಕೇಳ್ತಾ ಇರೋದು ಅವಳು. ಹಂಗಾಗಿ ಈಗ ಅದೇ ತರ ತುಂಬಾ ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡೋರ್ ತನಕನೂ ಅವ್ರನ್ನ ಅಭಿಮಾನಿ ಅಂತ ತುಂಬಾ ಒಪ್ಕೊಂಡಿರೋ ತುಂಬಾ ಜನನೇ ಇದ್ದಾರೆ. ನಮ್ಗೆ ಅವ್ರ ದೇವ್ರು, ಅವ್ರು ಡಿ ಬಾಸ್, ಅವ್ರೆಲ್ಲಾರುನು ಅಂತ ಹೇಳ್ಬಿಟ್ಟು. ಬಟ್ ಈ ಒಂದು ವಿಚಾರ ತುಂಬಾ ಜನಕ್ಕೆ ಆಗಂತಕನು ತಂದಿದೆ. ಅದು ಒಂಥರ ಏನ್ ಹೇಳ್ತಾರೆ, ಒಂಥರ ಭಯ ಹುಟ್ಸಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ತರ darshan ಹೀರೋ ತರ ನೋಡಿರೋರು ಇವಾಗ ಕೆಲವೊಂದ್ ಮೈಂಡ್ ಸೆಟ್ ಗಳಲ್ಲಿ ವಿಲನ್ ತರ ನೋಡ್ತಾ ಇದಾರೆ. ಯಾಕಂದ್ರೆ ಇದನ್ನ ಮಾಡ್ಬಾರ್ದಾಗಿದೆ, ಅವಶ್ಯಕತೆ ಇಲ್ಲ. ಕ್ಷುಲ್ಲಕ ಕಾರಣಕ್ಕೆ ಇವಾಗ ಅವ್ರ ಫ್ಯಾಮಿಲಿ ಕೂಡ ತುಂಬಾನೇ ಸಫರ್ ಪಡ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳು ಗಂಡ ಒಂದು ಆಧಾರವಾಗಿರ್ತಾರೆ. ಒಂದು ಮಗು ಕೂಡ ಇವಾಗ ಅವ್ರ ಪ್ರೆಗ್ನೆನ್ಸಿ ಅಂತ ಅನ್ಸುತ್ತೆ ಇವಾಗ ಅವ್ರ ಹೆಂಡತಿ ಕೂಡ ಇವಾಗ ಅವ್ರ ಮನೆಗೆ ಒಂದು ಆಧಾರ ಸ್ತಂಭನೇ ಇಲ್ದಂಗ ಆಗುತ್ತೆ. ಹೌದು, ಸುಮಾರು ಇವಾಗ ನಾನು ಕೂಡ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತೀನಿ. ಸುಮಾರು ಜನಗಳು ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇವಾಗ ಸೋಷಿಯಲ್ ಮೀಡಿಯಾ ಬಿಟ್ಟು ಬೇರೆ ಯಾರು ಇವಾಗ ಯಾರು ಇಲ್ವೇ ಇಲ್ಲ.
ಏನಿಲ್ಲ ಅಂದ್ರೆ ಕೈಯಲ್ಲಿ ಒಂದ್ ಸ್ಮಾರ್ಟ್ ಫೋನು ಜೊತೆಗೆ ಒಂದ್ ಇನ್ಸ್ಟಾಗ್ರಾಮ್ ಅಂತ ಇದ್ದೇ ಇರುತ್ತೆ. ಇವಾಗ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಬ್ರು ಯೂಸ್ ಮಾಡ್ತಾರೆ, ಪ್ರತಿಯೊಬ್ರು ಒಳ್ಳೆಯವರು ಇರ್ತಾರೆ, ಪ್ರತಿಯೊಬ್ರು ಕೆಟ್ಟೋರು ಇರ್ತಾರೆ. ಈ ಕೆಟ್ಟದ್ದು ಅಂತ ಇದ್ದಾಗ ಡಿಲೀಟ್ ಮಾಡಿ ಬಿಸಾಕ್ಬೇಕು, ಬ್ಲಾಕ್ ಮಾಡಿ ಬಿಸಾಕ್ಬೇಕು, ಇಲ್ಲ ಸೈಬರ್ ಸೆಂಟರ್ ಕೊಡ್ಬೇಕು. ಅದನ್ನೆಲ್ಲಾ ಬಿಟ್ಬಿಟ್ಟು ಒಂದು ಕೊಲೆ ಅಂತ ಹೋಗೋದು ದೊಡ್ಡ ತಪ್ಪು ಅಂತ ನನಗನ್ಸುತ್ತೆ. ಯಾಕಂದ್ರೆ ಇದು ತುಂಬಾ ಏನ್ ದೊಡ್ಡ ಇದು ವಿಚಾರ ಅಲ್ಲ, ಇದು ಆ ಕೊಲೆ ಮಾಡುವಂತ ವಿಚಾರ ಅಲ್ಲ. ಈಗ ಯಾಕಂದ್ರೆ ಆ ಆ ಫ್ಯಾಮಿಲಿ ಕೂಡ ಒಂದ್ ಮನುಷ್ಯನ ಕಳ್ಕೊಂಡಿದೆ. ಇವಾಗ ಅವರು ಸಾಕಿ ಬೆಳ್ಸಿ ಒಂದ್ ಮಗ, ನನ್ ಮಗ ಏನೋ ಒಂದ್ ಮಾಡ್ತಾನೆ ಅಂತ ಅನ್ಕೊಂಡಾಗ, ಇವಾಗ ನನ್ ಮಗನೇ ಇಲ್ಲ ಅಂತಂದಾಗ ಆ ತಾಯಿ ತಂದೆಗೂ ಕೂಡ ತುಂಬಾನೇ ದುಃಖ ಇದೆ, ಹೆಂಡ್ತಿ ಕೂಡ ದುಃಖ ಇದೆ. ಆ ಮಗು ತಂದೆ ಇಲ್ಲಿ ಅಂತ ಕೇಳಿದ್ರೆ ಈ ಕೊಲೆ ಮಾಡಿದ್ರು ನಿನ್ ತಂದೆನ ಇಂಥ ವಿಚಾರಕ್ಕೆ ಅಂತಂದು ಅವ್ರು ಹೇಳ್ಬೇಕು. ಆ ತರ ಪರಿಸ್ಥಿತಿ ಬಂದಿದೆ. ಬಟ್ ಇದು ಮಾಡ್ಬಾರ್ದಾಗಿತ್ತು ಅಂತ ನನಗನ್ಸುತ್ತೆ ಮಾಮ. ಅವ್ರು ಮಾಡಿದ್ದೇ ನಿಜ ಆಗಿದ್ರೆ, ಈಗ ಒಪ್ಕೊಂಡಿದ್ದಾರೆ ಅಂತಾನು ನಾನು ನೋಡಿದೆ ಬೆಳಗ್ಗೆ, ಮಾಡಿದ್ದಾರೆ ಅಂತ ನಿಜ ಆಗಿದ್ರೆ ಕೋರ್ಟ್ ಶಿಕ್ಷೆ ಕೊಡ್ಲೇಬೇಕು. ಯಾಕಂದ್ರೆ ಎಲ್ಲಾರ್ಗು ಈಗ darshan ಆಗಿಲ್ಲ, ಬೇರೆ ಯಾರಾದ್ರೂ ಆಗಿದ್ರು ಅಂತ ಅಂದ್ರೂನು ಕೊಟ್ಟೆ ಕೊಡುತ್ತೆ. ಈಗ darshan ಅಂತ ನಾವು ಸೆಲೆಬ್ರಿಟಿ ಅಂತ ನೋಡಿದಾಗ ಶಿಕ್ಷೆ ಕಮ್ಮಿ ಆಗ್ಬೋದು, ಇಲ್ಲ ಬೇರೆ ಏನಾದ್ರೂನು ಆಗ್ಬೋದು. ಬಟ್ ಸಾಮಾಜಿಕವಾಗಿ ಹೆಂಗ್ ನೋಡ್ತಾರೋ ಅವ್ರುನು ಕೂಡ ಹಂಗೆ ನೋಡ್ಬೇಕು ಅಂತ ನನ್ನ ಒಪಿನಿಯನ್.
ಮೇಡಮ್, ತುಂಬಾ ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ, ಅಂಥರಿಗೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಯಾಕೆ ಅಂದ್ರೆ ಇಷ್ಟೊಂದು ಹೀನಾಯಾಗಿ ಯಾರು ಯೂಸ್ ಮಾಡಬಾರ್ದು. ಅಂತ ವ್ಯಕ್ತಿ ಆ ಪಾಪ ಅವ್ರ ಹೆಂಡತಿ ಐದು ತಿಂಗಳು ಅಂಥವಳನ್ನ ಕರ್ಕೊಬಂದು ಹಿಂಸೆ ಒಬ್ರಲ್ಲ, ಅವ್ನು ಒಬ್ನೇ ಹೊಡೆದು ಹೊಡಿಬೋದಾಗಿತ್ತು, ಹತ್ತಿಪ್ಪತ್ತು ಜನ ಕರ್ಕೊಂಡೋಗಿದ್ದಾನಲ್ಲ, ಇದು ಸರಿನಾ? ಇದು ಗೌರ್ಮೆಂಟು ಯಾರು ತಲೆ ಹಾಕದೆ ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅಷ್ಟೇ. ಇನ್ನೂ ಇದು ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾನೆ, ಇನ್ನೂ ಕೇಸ್ಗಳು ಬರಬೇಕು, ಇನ್ನೂ ಕೇಸ್ಗಳು ಬರಬೇಕು, ಓಪನ್ ಆಗ್ತಾ ಇರಬೇಕು. ಇವಾಗಲೇ ಇಪ್ಪತ್ತು ಕೇಸ್ ಆಗುದು ಅವನ ಇದಕ್ಕಾಗಿದೆ. ಅದು ಏನು ಅನ್ನೋದು ಅದು ತೀರ್ಮಾನ ಕೋರ್ಟಲ್ಲಿ ಮಾಡ್ಬೇಕು ಅವರು. ಮತ್ತು ಎಷ್ಟು ಜನಕ್ಕೆ ಹಿಂಸೆ ಕೊಟ್ಟಿದ್ದಾರೆ ಅವರು, ಯಾರಿಲ್ಲ ಅಕ್ಕ, ಏನ್ ದುರಹಂಕಾರ ಒಬ್ಬ ಇದು ಫಿಲಮ್ ಮ್ಯಾನ್ ಆಗಿ ಅಂಥವನು ಇದು ಏನಕ್ಕೆ ಆ ಥರ ತೊಂದರೆ ಕೊಡ್ತಾನೆ? ಒಂದು ಹೆಣ್ಣಿಗೋಸ್ಕರ ಇಷ್ಟು ಜನನೆಲ್ಲ ಇದು ಮಾಡ್ತಾ ಇದ್ದಾನಲ್ಲ, ಇದು ನಾವು ಕರ್ನಾಟಕದಲ್ಲಿ ಇದೀವ ಪಾಕಿಸ್ತಾನ ಇದೀವ ಗೊತ್ತಿಲ್ಲ, ಆ ತರ ಆಗ್ತಾ ಇದೆ ಅಷ್ಟೇ.
ಸರ್, ಇವಾಗ darshan ಅಭಿಮಾನಿಗಳೇನಿದ್ದಾರೆ ಅವರು ಏನೇ ಮಾಡಿದ್ರು ನಮ್ಮಣ್ಣ ಒಂದ್ ಎರಡ್ ಪೆಗ್ ಹಾಕ್ಬಿಟ್ಟು ಹೊಡೆದಿರ್ತಾರೆ, ಅದ್ರಲ್ಲಿ ಏನಿದೆ ಅಂತಾರೆ ಸರ್, ಇಂಥವ್ರಿಗೆ ಏನ್ ಹೇಳ್ತೀರಾ?
ಪೆಗ್ ಹಾಕದ್ darshan ಅಭಿಮಾನಿಗಳಿಗೆ ಅವ್ ಇಂತರ darshan ಅಭಿಮಾನಿಗಳು ಒಳ್ಳೆಯವ್ರು ಯಾರು ಅವನ ಜೊತೆ ಹೋಗೋದಿಲ್ಲ. ಅವನ್ ತಮ್ಮಗೂ ಹೊಡೆದಿದ್ದಾನೆ, ಎಲ್ಲ ಹೆಂಡತಿಗೆ ಹೊಡೆದಿದ್ದಾನೆ, ಹೆಂಡತಿ ಕೈ ಮುರಿದಿದ್ದಾನೆ, ಒಂದ್ಸರಿ ಜೈಲಿಗೆ ಹೋಗಿದ್ದಾನೆ, ಎಲ್ಲ ಮಾಡಿದ್ದಾನೆ. ಅಭಿಮಾನಿಗಳು ತಿಳ್ಕೋಬೇಕು, ಇಂಥವ್ರನ್ನ ಸಾಕ್ಬಾರ್ದು.
ರೇಣುಕಾಸ್ವಾಮಿಯವ್ರ ವಿಷಯದಲ್ಲಿ ರೇಣುಕಾಸ್ವಾಮಿಯವರು ಕೆಟ್ಟದಾಗಿ ಏನು ಮೆಸೇಜ್ ಕಳಿಸಿದ್ರೆ ಅವ್ರದ್ದು ಅವ್ರದ್ದು ತಪ್ಪದು. ಆದರೆ darshan ಅವರು ಅವ್ರ ಹಿಂಬಾಲಕರಾಗಲಿ ಆ ಒಂದು ಸಣ್ಣ ವಿಷಯಕ್ಕೆ ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋಗಬಾರ್ದಿತ್ತು. ಅದೇನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೋರಿಸ್ದಂಗೆ ಆಯಿತು. ಅದರಲ್ಲಿದ್ದ ಅವರೊಬ್ಬ ಸೆಲೆಬ್ರಿಟಿಯಾಗಿ ತುಂಬ ಕೆಟ್ಟ ಒಂದು ಪರಿಣಾಮ ಬೀರ್ತು ಅವ್ರ ಕರಿಯರ್ ಮೇಲೆ. ಹಾಗಾಗಬಾರ್ದಿತ್ತು. darshan ಅವ್ರ ಉದ್ದೇಶನೂ ಕೂಡ ಹಾಗೆ ಮಾಡಬೇಕಂತ ಇರಲಿಲ್ವೋ ಏನೋ. ಅವ್ರ ಮನೆಯವ್ರಿಗೆ ಇವತ್ತು ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದಕ್ಕೆ ಅವರೇನೋ ಸಣ್ಣದಾಗಿ ರಿಯಾಕ್ಟ್ ಮಾಡಿದರು. ಅವರು ಸಹಚರರು ಕೂಡ ಅದನ್ನು ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿರೋದ್ರಿಂದ ಈ ಈ ಮಟ್ಟಕ್ಕೆ ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಅವ್ರದ್ದೇ ವಿಷಯ ಚರ್ಚೆ ಚರ್ಚೆ ಆಗ್ತಿದೆ. ಇವತ್ತು ಜನಸಾಮಾನ್ಯರೆಲ್ಲರೂ ಈ ಚಿತ್ರರಂಗದವ್ರನ್ನ ಬೆಂಬಲಿಸಲಿಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಬಾರ್ದಿತ್ತು. ಇನ್ನು ಮುಂದೆ ಹೋದರೂ ಕೂಡ ಯಾರೇ ಸೆಲೆಬ್ರಿಟಿಗಳಾಗಲಿ ಯಾರೇ ಆಗಲಿ ಹೆಣ್ಮಕ್ಳ ವಿಷಯದಲ್ಲಿ ಗೌರವ ಇರಲಿ, ಅದೇ ರೀತಿಯಾಗಿ ಎಲ್ಲದೂ ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಲಿ. ಅದು ಕಾನೂನಿನ ಕೈ ಕಳ್ ಕೈ ತಗೊಳ್ತಕ್ಕಂಥ ಕೆಲಸ ಯಾರು ಯಾರೂ ಮಾಡಬಾರ್ದಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ನೋಡಿದ್ರಲ್ಲ, ಇದ್ರ ಬಗ್ಗೆ darshan ಅಭಿಮಾನಿಗಳು ಸಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಮಾಡಿರೋದು ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಅವರು ಸಹ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋದೇ ಎಲ್ಲರ ಅಭಿಪ್ರಾಯ ಆಗಿದೆ. ಮತ್ತೇನಂತಂದ್ರೆ ಎಂಥದೇ ದೊಡ್ಡ ಸೆಲೆಬ್ರಿಟಿ ಆಗಿದ್ರು ಸಹ, ಅವ್ರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಸಹ ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news. ಕ್ಯಾಮ್ರಾಮ್ಯಾನ್ ಪರಶುರಾಮ್ ಜೊತೆ ಚಂದನ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.